ಗಾಯಸ್ ಒಳಗಡೆ ಹೋಗಕ್ಕೆ ಟಿಕೆಟ್ ತಗೊಂತ ಇದೀವಿ ಟಿಕೆಟ್ಗೆ ಒಂದ್ ಟಿಕೆಟ್ ಬಂದು ಅದ್ರ ಪಕ್ಕದಲ್ಲಿರೋದೇನು ಅಂತ ನೀವು ಗೆಸ್ ಮಾಡಿ ಹೇಳ್ತೀರಾ ಹೊಸ ಮೊಬೈಲ್ ಸ್ವಿಚ್ ಆಫ್ ಆಗೈತೆ ಕ್ಲಾರಿಟಿ ಸ್ವಲ್ಪ ಆಗ್ರ ಮಾರ್ಕೆಟ್ ಈಗಲೂ ಹಳೇ ಕಾಲದ ಬಿಲ್ಡಿಂಗ್ ಎಲ್ಲ ಇದೆ ಅಲ್ಲಿ ತುಂಬಾ ಆಗಿನ ಕಾಲದಲ್ಲಿ ಹೆಂಗ ಕಟ್ಟಿದಾರೆ ಅವರು ತುಂಬಾ ಹಳೇದಂದ್ರೆ ನಮ್ಮ ನಮ್ಮ ಜನ್ರೇಷನ್ದಲ್ಲ ಅಲ್ಲ ನಮ್ಮ ಇಂಡಿಯನ್ ಜನ್ರೇಷನ್ದು ಅಂದರೆ ನಮ್ಮ ತಂದೆಯವ್ರ ಜನ್ರೇಷನ್ ಇದೆ ಅಪ್ಪ ಫೈನಲ್ ಆಗಿ ಇವಾಗ ಪಾರ್ಕಿಂಗ್ ಪ್ಲೇಸಿಗೆ ಹೋಗ್ತಿದ್ದೀವಿ ಮತ್ತು ಪಾರ್ಕಿಂಗ್ ಹೋಗಿ ಗಾಡಿ ಹಾಕಿಬಿಟ್ಟು ಡ್ರೆಸ್ ಚೇಂಜ್ ಮಾಡಬೇಕು ಇಲ್ಲಿ ನೇಚರ್ ಮಾತ್ರ ಸಕ್ಕತ್ತಾಗಿದೆ ಆ ಕಡೆ ಪಾರ್ಕು ಈ ಕಡೆ ಪಾರ್ಕು ನೋಡಿ ಸೆಂಟ್ರಲ್ ಅಂತಾರೆ ನನಗೆ ಸ್ವಾಗತ ಮಾಡ್ದಂಗೆ ಸನ್ ರೈಸ್ ಇನ್ನೊಂದು ಸ್ವಲ್ಪ ಒಂದು ಗಂಟೆ ಬೇಗ ಬಂದಿದ್ರೆ ಇನ್ನೂ ಸಕ್ಕತ್ತಾಗಿರೋ ನೇಚರ್ ಸಿಗ್ತಿತ್ತು ಮತ್ತೆ ಒಳ್ಳೊಳ್ಳೆ ಫೋಟೋ ವಿಡಿಯೋ ಮಾಡ್ಕೊಬಾರ್ದಿತ್ತು ನಾವು ಸೊ ಬನ್ನಿ ಆಗೋದು ಎಲ್ಲ ಚೆಕ್ ಪೋಸ್ಟ್ ಪ್ರಭಾವ ಅವರಿಂದನೇ ಎಲ್ಲ ಲೇಟ್ ಆಯ್ತು ಹೋಗೋಣ ಮುಂದೆ ಮುಂದೋಗಿ ಪಾರ್ಕಿಂಗ್ ಹಾಕಿ ಬೇಗ ಬೇಗ ಫ್ರೆಶ್ ಅಪ್ ಆಗಿ ತಾಜ್ಬಹಲ್ ನೋಡ್ಕೊಂಡು ಮತ್ತೆ ರಿಟರ್ನ್ ಹೋಗ್ಬೇಕು ಎಲ್ಲಿಗೆ ಮತ್ತರ ಹಾಗೆ ಮತ್ತೊರವಾಗಿ ಈ ಮಧುರ ಹೋಗಿ ಅಲ್ಲಿ ಗೋವರ್ಧನ್ ನೋಡಬೇಕು ಮತ್ತೆ ಪ್ರೇಮ್ ಮಂದಿರ್ ನೋಡಬೇಕು ಮತ್ತೆ ಅಲ್ಲಿಂದ ಇನ್ನೂರು ಇನ್ನೂರ ಐವತ್ತು ಕಿಲೋಮೀಟರ್ ಹನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು ಹನ್ನೆರಡು ಗಂಟೆ ಅಷ್ಟದಲ್ಲಿ ಇದೆಲ್ಲ ಕೆಲಸ ಮಾಡಿ ಮುಗಿಸ್ಬೇಕು ನಾವಿವತ್ತು ಇವತ್ತು ಚಟಾಪಟ ಚಟಾಪಟ ಮತ್ ಹಂಡ್ರೆಡ್ ಫೈವ್ ಒನ್ ಸೆವೆಂಟಿ ಫೈವ್ ಇತ್ತೀಲರ್ಗ तो nah, नहीं है दो दो ही ही तो नहीं है अरे कोई नहीं है अब अब बोल दे लास्ट है देखो देखो का अरे क्या आप आज कर्नाटक घुमाएंगे <laughs> बेंगलुरु में हम एक सौ हम ना घुमाएंगे ना आगरा में हम घुमाएगा तुमको अभी गाड़ी से गाड़ी से तो हम ऑनलाइन कर कैश नहीं लेंगे नंबर बता दो अरे अमित बंदों मार गुन्दों यार क्या <laughs> हम तो अमिर नहीं हैं कर अब अब लाइफ से चलोगे तो यहाँ से अपना ताजमल लाइफ वगैरह सारा नहीं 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 मेरे इमरजेंसी जाना मैं सिर्फ ताजमहल के लिए आया हूँ तो ताजमहल घुमा देगा हमारे जल्दी टिकट वगैरह जल्दी कराएगा सिर्फ मैं ताजमल नहीं हैं ना नगलो �

पहले ताजमहल आगरे का पेटा वगैरह सारा घुमा के रीच हो गया जो ही लगा दो फिर गया था ना पीछे लगे जो वो है ना कल तो पंद्रह आके फाड़ देगा पंद्रह रुपए ना ना नावे है टिकट वगैरह की लाइन में नहीं लगा ठीक है तो लाइन तो आपको वी आई वीआईपी गेट लेके जाऊँगा ईस्ट वाला जो यहाँ से थ्री किलोमीटर दूर है लेके जाऊंगा फिर में क्या है? आगरे का पेटा देखा देखा नहीं अरे नहीं, नहीं। नहीं। मैं दो के काम नहीं कर रहा हूँ मेरी गाड़ी में आते हैं छः लोग गाड़ी मेरा बुक होती चलता रहा है यहाँ से कोई भी गाड़ी होगा वो भी नहीं सोचना चलेगा ये नहीं है मुझे भी टाइम हो रहा है दोस्तों

ಇನ್ನೂರೈವತ್ತು ರೂಪಾಯಿಗೆ ಡೀಲ್ ಫಿಕ್ಸ್ ಮಾಡಿದೀವಿ ಎಷ್ಟು ಟು ಫಿಫ್ಟಿ ಅವನಿಗೆ ಐವತ್ತು ರೂಪಾಯಿ ಕುಡಿಯೋಕೆ ಗಾಡಿ ನೋಡ್ಕೊಳಕ್ಕೆ ಅಂಕಲಿಗೆ ಓಕೆ ಫೈನಲಿ ರೀಚ್ ಫೈನಲ್ಲಿ ಹೋಗಿ ಅಪ್ ಆಗಿ ಇನ್ನೊಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ತಾಜ್ಮಹಲ್ ಹೋಗ್ತೀವಿ ತಾಜ್ಮಹಲ್ ಹೋಗಿ ನೋಡ್ಕೊಂಡು ಪಟಾಪಟ ರಿಟರ್ನ್ ಬರಬೇಕು ಇವತ್ತು ಎಷ್ಟೊತ್ತಿರ ಗಾಡಿ ಖಾಲಿ ಮಾಡಬೇಕು ಇವತ್ತು ಫೈನಲ್ ಆಗಿ ಗಾಡಿನ ಇಲ್ಲಿ ಪಾರ್ಕ್ ಮಾಡಿ ಹೋಗೋಣ ಸೊ ಫೈನಲಾಗಿ ಗಾಡಿ ಪಾರ್ಕ್ ನಮ್ಮ ಮಾಡಿ ಇಲ್ಲಿಂದ ಹೊಡ್ತಾ ಇದ್ದೀವಿ ಅವ್ರು ಕಾಯ್ತಾರೆ ನಮ್ಮ ಗೈಡು ಗೈಡಲ್ಲ ರಿಕ್ಷಾ ನಾನು ವಿ ಎ ಪಿ ಕೊಡಿಸ್ತಾನೆ ಅಂತ ಹೇಳ್ತಾನೆ ಏನೇನು ಸ್ಕ್ಯಾನ್ ಮಾಡ್ತಾನೋ ಗೊತ್ತಿಲ್ಲ ರೆಡಿ ಆಗಿದ್ದೀವಿ ಹೆಂಗೆ ರೆಡಿ ಆಗಿದ್ದೀವಿ ಮಾಡಿ ನಾವು ಕಾಣ್ತಿದ್ದೀವಿ ಇವಾಗ ಅದು ಅದಾದರೆ ಗೊತ್ತ ಬಿಸಿಲಿಂದ ನೋಡೋಣ ಇವಾಗ ಕಾಣ್ತಿದ್ದೀವಿ ಹಿಂಗೆ ಇವಾಗ ಕಾಣಲ್ಲ अभी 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 से एक घंटा के लिए आ जाएंगे ठीक अच्छा है अच्छा होगा घंटे वाला बंद बढ़ा सोलो देना चार्जिंग नहीं भैया यही बस हमको देखें आते रहते हैं इसलिए आया ताजमहल तो नहीं देखा था हमको नहीं देखा था नहीं અહીંયા અગ્ર આગળ ઉપર ચલેજે ಚಳಿ ಆಗ್ತದೆ ಗಾಶ್ ಚಳಿ ಮರ ಸಿಕ್ಕಾಪಡೆ ನಾನ್ ಜರ್ಕಿನ್ ತಗೊಂಡ್ಬಂದೆ ಫೋಟೋ ವಿಡಿಯೋ ಚೆನ್ನಾಗಿ ಬರಲ್ಲ ಜರ್ಕಿನ್ ಬಿಟ್ಕೊಂಡ್ಬಿಟ್ಟಿದ್ದೀವಿ ಛತ್ರಪತಿ ಶಿವಾಜಿ ಆಗ್ರದ ಇದಾರೆ ನಾನು ಇದೀನಿ ನಾನೇನ್ ಮರಿಬೇಡ್ರಿ ಆಕ್ಚುಲಿ ಐದ್ ಜನ ಹೋಗೋದು ಏನಂದ್ರೆ ಕರ್ನಾ ಬಂದಿದಾರ ಇಲ್ಲೇ ಡಿಲ್ವರಿ ಹೋಗ್ಬಿಡಿದಾರೆ ಅದಕ್ಕೆ ಅಲ್ಲಿ ಬರ್ಬೇಕಾಸ್ಪಿಟ್ಲಿಗೆ ಹೋದ್ರೆ ಬೆಂಗಳೂರಲ್ಲಿ ತಾಜ್ಮಹಲ್ ಹೊಡ್ದು ಓಹ್ ಮೊದಲು ತಾಜ್ ಮಾಡ್ದಂಗೆ ಆಗುತ್ತೆ ಅಂತ ಕೇಳಿದೆ ನಾನು ಮಹಲ್ ಡಿಲವರಿ ಆಯ್ತು ಅಂತೇಳಿ ಎಲ್ಲ ನಾನು ತಾಜ್ ಮಹಲ್ ಹೊಟ್ಟಿದ್ದು कैश किस चीज़ के लिए आपके लिए चाहिए, चाहिए कैश मेरे लिए नहीं हमारे लिए कुछ नहीं चाहिए हाँ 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 गायगडे होंगे टिकेट तक टिकेट के वन टिकेट बन फिफ्टी रुपीस अंतेर टिकट के हंड्रेड रुपी पे माँगढ़ हिस्सा ಇದು ಟಿಕೆಟ್ ಜಾತ್ನೂ ಅವ್ರಾತ್ನೋ ದೋನೂ ವರ್ಷ ಹೋಗ್ತಾ ಮತ್ತೆ ಬರ್ತಾ ಎರಡೂ ಎರಡು ಟೈಮ್ಗೆ ಯೂಸ್ ಆಗುತ್ತಂತೆ ಬಿಲ್ಲು ಮತ್ತೆ ಅವ್ರ ನಂಬರ್ ತಗೊತಾ ಇದ್ದೀವಿ ಪ್ರೆಸೆಂಟ್ ಈಗ ಬನ್ನಿ ಮತ್ತೆ ಹತ್ತಣ ಗಾಡಿ ಐರಾವತ ಹಂಗೆ ಅಡ್ಡಿಯಾ ಇದು ಆ್ಯಕ್ಚುಲ್ ಹೋಗ್ತಾ ಐದು ರೂಪಾಯಿ ಮತ್ತು ಟ್ಯಾಕ್ಸ್ ಒಂದು ಹತ್ತು ರೂಪಾಯಿ ನಲವತ್ತೈದು ರೂಪಾಯಿ ಇವರು ಐದೈದು ರೂಪಾಯಿ ಎಕ್ಸ್ಟ್ರಾ ತೊಗೊಂಡು ಐವತ್ತು ರೂಪಾಯಿ ರನ್ ಆಫ್ ಮಾಡ್ಕೊಂಡಿದ್ದಾರೆ ಮತ್ತು ಇದು ನಾವು ಪೇ ಮಾಡೋದು ಇದಕ್ಕೂ ಹೋಗೋಲ್ಲ ಇದಕ್ಕೋಗಲ್ಲ ಡೈರೆಕ್ಟ್ ಇವರು ಅಕೌಂಟಿಗೆ ಹೋಗುತ್ತೆ ಅದು ಇವಾಗ ಸಪ್ರೇಟ್ ಸ್ಕ್ಯಾನರ್ ಇಟ್ಕೊಂಡಿದ್ದಾರೆ ಈ ಥರ ಮ್ಯಕ್ಚುಲಿ ಇದರೊಂದು ಮೂವತ್ತೈದು ರೂಪಾಯಿ ಇಲ್ಲೇ ಕೊಟ್ಟಿರೋ ಟಿಕೆಟ್ ಇಲ್ಲ ಮೂವತ್ತು ದಷ್ಟು ಮೂವತ್ತೈದು ರೂಪಾಯಿ ಮತ್ತು ಹತ್ತು ರೂಪಾಯಿ ಟ್ಯಾಕ್ಸ್ ಇದೆ ಮತ್ತು ನಲವತ್ತೈದು ರೂಪಾಯಿ ತಗೊಂಡು ಐವತ್ತು ರೂಪಾಯಿ ತೊಗೊಂಡಿದ್ದಾರೆ ಫೈನಲಿ ಎಂಟ್ರಿ ಎಲ್ಲ ಆಯ್ತು ಜೆಂಟ್ಸ್ ಬೇರೆ ಲೇಡಿಸ್ ಬೇರೆ ಸಪ್ರೇಟ್ ಬನ್ನಿ ಫೈನಲ್ಲಿ ತಾಜ್ ಮಹಲ್ ಒಳಗೆ ಎಂಟ್ರಿ ಆಗಿದ್ದೀವಿ ನೋಡ್ತಿದ್ದೀರಾ ಇಲ್ಲ ಇದು ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಆಗೈತೆ ಇದನ್ನ ತೋರಿಸಿದ ಅಷ್ಟೇ ಇದರಿಂದಗಡೆ ನದಿ ಇದೆ ಅದಕ್ಕೆ ಆ ಕಡೆ ದಡದಲ್ಲ ಅವರು ಇದ್ದಿದ್ದು ಆಲ್ಮೋಸ್ಟ್ ಎಲ್ಲಾ ಫಾರಿnersೇ ಅನ್ಕೊಳ್ಳಿ ಇಲ್ಲಲ್ಲ ಬಂದಿರೋದು ಜಾಸ್ತಿ ಅಂದ್ರೆ ಫಾರಿnersೇ ಅದ್ರ ಪಕ್ಕದಲ್ಲಿ ಇರೋದು ಏನು ಅಂತ ನೀವು ಗೆಸ್ ಮಾಡಿ ಹೇಳ್ತೀರಾ ಯಾವ ಪಕ್ಕದಲ್ಲೋ ನಮಗೆ ಮೂರಗ ಫೋಟೋಗ್ರಾಫರ್ ಫೋಟೋ ಆಗ್ಲಿ ಆಲ್ಮೋಸ್ಟ್ ಎಲ್ಲಾ ಫಾರಿnersೇ ಬಂದಿರೋದಲ್ಲ ಫೋಟೋಗ್ರಾಫರ್ ನಮ್ಗ ಫೋಟೋ ಯಾವುದಾದ್ರೂ ಫಾರಿನ್ ಹುಡುಗಿನ ಫೋಟೋ ಹಟ್ಸ್ಕೊಳ್ಳೋಣ ಅಂತ ನೋಡ್ತಿದ್ದೀವಿ ಬಟ್ ಅದು ನಮಗೆ ಧೈರ್ಯ ಸಾಕಾಗ್ತಿಲ್ಲ ಯಾರಿಗಾದ್ರೂ ಕೇಳೋಣ ಅಂತೇಳಿ ನಾವು ಹಳೆ ಮೊಬೈಲಲ್ಲಿ ಬ್ಲಾಗ್ ಮಾಡ್ತಿದ್ದೀನಿ ಹೊಸ ಮೊಬೈಲ್ ಸ್ವಿಚ್ ಆಫ್ ಆಗೈತೆ ಕ್ಲಾರಿಟಿ ಸ್ವಲ್ಪ ಕಮ್ಮಿನೇ ಇರುತ್ತೆ ಇದು ಚಾರ್ಜಸ್ಕೊಂಬಂದ್ವಿ ಇವಾಗ ಆಟೋದಲ್ಲಿ ಇಲ್ಲೇ ಫೋನ್ ಮಾಡಿದೀವಿ ಬರ್ತಾನಂತ ಸೊ ಆಟೋದಲ್ಲಿ ಹೋಗೋಣ ಬನ್ನಿ ಏನು ಮಾಡ್ತೀರ ಅದು ವೀಡಿಯೋ ಮಾಡ್ತೀನಿ ಅಂತ ಫೈನಲಿ ಇವಾಗ ಹೋಗ್ತಾ ಇದ್ದೀವಿ ಆಟೋದಲ್ಲಿ ಕುತ್ಕೊಂಡಿದ್ದೀವಿ ಇಲ್ಲ ಬೇಗ ಜಾಗ ಖಾಲಿ ಮಾಡಬೇಕು ಇಲ್ಲಾಂದ್ರೆ ಜಾಗ ಎಲ್ಲ ಖಾಲಿಯಾಗಿ ಇದೆ ನೆಕ್ಸ್ಟು ಯಾವುದೋ ಮಧುರ ಕೃಷ್ಣನ ಜನ್ಮಸ್ಥಳ ಮಧುರಾಗ ಹೋಗ್ತಿದ್ದೀವಿ ಇಷ್ಟು ಅಲ್ಲಿ ಸಿಗೋಣ ಬಗ